ಕರಿಯಮ್ಮ ದೇವಿಯವರ ಜಾತ್ರಾ ಮಹೋತ್ಸವದ ನಿಮಿತ್ತ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ಇವತ್ತು ಒಂದು ಶುಭ ಸಂದರ್ಭ. ಗ್ರಾಮದ ಎಲ್ಲ ಕಿರಿಯರಿಂದ ಹಿಡಿದು ವಯಸ್ಕರು, ಹಿರಿಯರು, ತಾಯಂದಿರು ಎಲ್ಲರೂ ಇಲ್ಲಿ ಸೇರಿ ಒಂದು ಮನೋರಂಜನಾ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಪುಟಾಣಿಗಳಿದ್ದಾರೆ, ಮಕ್ಕಳಿದ್ದಾರೆ. ಮೊದಲನೇದಾಗಿ ಮಕ್ಕಳಿಂದ ಪ್ರಾರಂಭ ಮಾಡೋಣ. ನಾನು ಈ ಮಕ್ಕಳಿಗೆ ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ? ನಿಮಗೆ ಪ್ರಾಣಿಗಳ ಪರಿಚಯ ಚೆನ್ನಾಗಿದೆಯಾ? ಓ ಆಯ್ತು. ಕಾಡಲ್ಲಿ ಒಂದು ಕಾಡಲ್ಲಿ ಬುದ್ಧಿವಂತ ಪ್ರಾಣಿ ಅಂತ ಯಾವ್ದನ್ನು ಕರೀತಾರೆ? ನರಿ. ಕಾಡಲ್ಲಿ ಅತಿ ಎತ್ತರದ ಪ್ರಾಣಿ ಯಾವುದು? ಯಾವುದು? ಜಿರಾಫೆ. ನೋಡುವ, ಎಲ್ಲ ಬುದ್ಧಿವಂತ ಹುಡುಗರು ನಮ್ಮ ಹುಡುಗರಿಲ್ಲಿ. ಬಹಳ ವೇಗವಾಗಿ ಓಡುವಂತ ಪ್ರಾಣಿ ಯಾವುದು? ಚಿರತೆ. ಬಹಳ ಎತ್ತರ ದಪ್ಪ ಇರೋ ಪ್ರಾಣಿ ಯಾವುದು? ಎತ್ತರ ಇರೋ ಪ್ರಾಣಿ ಜಿರಾಫೆ, ದಪ್ಪ ಇರೋ ಪ್ರಾಣಿ ಆನೆ, ವೇಗವಾಗಿ ಓಡೋ ಪ್ರಾಣಿ ಚಿರತೆ, ಚುರುಕು ಬುದ್ಧಿ ಇರೋ ಪ್ರಾಣಿ ಯಾವುದು? ಆಯ್ತು, ನೀವೆಲ್ಲ ಹೇಳಿದ್ರಲ್ಲ, ಈಗ ನಿಮ್ಮನ್ನು ಕೇಳ್ತೀನಿ. ಹಂಗಾದ್ರೆ ಕಾಡಿನ ರಾಜ ಅಂತ ಯಾವ ಪ್ರಾಣಿನ ಕರೀತಾರೆ? ಸಿಂಹನ. ಯಾಕೆ ಸಿಂಹ ಕಾಡಿನ ರಾಜ? ಈಗ ಸಿಂಹ ಚಿರತೆಗಿಂತ ವೇಗವಾಗಿ ಓಡುತ್ತೇನೋ? ಇಲ್ಲ. ಸಿಂಹ ಆನೆಯಷ್ಟು ದಪ್ಪ ಇದೆಯೇನೋ? ಇಲ್ಲ. ಸಿಂಹ ಜಿರಾಫೆಷ್ಟು ಎತ್ತರ ಇದೆಯಾ? ಸಿಂಹ ನರಿಯಷ್ಟು ಚುರುಕು ಬುದ್ಧಿ ಇದೆಯಾ? ಆದ್ರೂ ಕಾಡಿನ ರಾಜ ಯಾರು? ಬೇರೆ ಯಾವ ಪ್ರಾಣಿಗಳು ಎಷ್ಟೇ ಉಳಿಟ್ರು ಕಾಡಿನ ರಾಜ ಯಾರು? ಕಾಡಿನ ರಾಜ ಸಿಂಹನೇ. ಯಾಕೆ ಸಿಂಹ ಕಾಡಿನ ರಾಜ ಅಂದ್ರೆ, ಸಿಂಹ ಅನ್ಕೊಂಡ್ಬಿಟ್ಟಿದೆ ನಾನೀ ಕಾಡಿಗೆ ರಾಜ ಅಂತ ಸಿಂಹ ತೀರ್ಮಾನ ತಗೊಂಡಾಗಿದೆ. ಅದಕ್ಕೆ ಕಾಡಿನ ರಾಜ ಸಿಂಹ ಅಂತ ಬೇರೆ ಪ್ರಾಣಿಗಳು ಒಪ್ಕೊಂಡಾಗ್ಬಿಟ್ಟಿದೆ. ನರಿ ಆಯ್ತು, ಚಿರತೆ ಆಯ್ತು, ಜಿರಾಫೆ ಆಯ್ತು, ಆನೆ ಆಯ್ತು. ಮಕ್ಕಳೇ, ನೀವು ಒಂದು ತೀರ್ಮಾನ ತಗೋಬೇಕಿವತ್ತು. ನೀವೆಲ್ಲ ಏನ್ ತೀರ್ಮಾನ ತಗೊಳ್ಬೇಕು ಅಂದ್ರೆ, ಇಲ್ಲಿರ್ತಕ್ಕಂಥ ಯುವಕರಲ್ಲೂ ಪ್ರಾರ್ಥನೆ ಮಾಡ್ತೀನಿ.
ಸಿಂಹದ ಹೃದಯ ಇರಬೇಕು, ಚಿರತೆಯ ವೇಗ ಇರಬೇಕು, ನರಿಯಂತ ಬುದ್ಧಿಶಕ್ತಿ ಇರಬೇಕು. ನಮ್ಮ ಆಲೋಚನೆಗಳು ಆನೆಯಷ್ಟು ದೊಡ್ಡದಿರಬೇಕು. ಆಗಷ್ಟೇ ನಾವೇನಾದ್ರೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ನಾವು ಜೀವನದಲ್ಲಿ ಒಂದು ತೀರ್ಮಾನ ತಗೊಂಡು ಮುಂದಕ್ಕೆ ಹೊರಟ್ವಿ ಅಂದ್ರೆ ಈ ಜಗತ್ತಿನ ಎಲ್ಲ ಶಕ್ತಿಗಳು ನಮಗೆ ಆಶೀರ್ವಾದ ಮಾಡುತ್ತವೆ ಅನ್ನೋದಕ್ಕೆ ಕಾಡಿನ ರಾಜ ಸಿಂಹ ಅನ್ನೋದೇ ನಿಮಗೆ ಸಾಕ್ಷಿ ಆಗಬೇಕು. ಬಂಧುಗಳೇ, ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲ ಕಿರಿಯರು ಹಿರಿಯರು ಒಟ್ಟಾಗಿ ಸೇರಿರ್ತೀವಿ, ಮಕ್ಕಳ ಆಟಗಳನ್ನ ನೋಡ್ತಾ ಇರ್ತೀವಿ, ಹಿರಿಯರ ಗಾಂಭೀರ್ಯವನ್ನ ಅನುಭವಿಸ್ತಾ ಇರ್ತೀವಿ, ಯುವಕರ ಕುತೂಹಲಗಳನ್ನು ಕೂಡ ನಾವು ನೋಡ್ತಾ ಇರ್ತೇವೆ. ಈ ಸಮಾಜದ ಎಲ್ಲ ಸ್ತರದ ಎಲ್ಲ ವಯಸ್ಕರ ಮನೋಭಾವನೆಗಳು ಒಂದು ಕಡೆ ಜಾತ್ರೆಯಲ್ಲಿ ವ್ಯಕ್ತ ಆಗ್ತಾ ಇರುತ್ತೆ. ನಿಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಕೇಪಾಳ್ಯದ ಹುಡುಗರು, ಕೇಪಾಳ್ಯದ ಯುವಕರು ಸಾಧಕರಾಗಬೇಕು. ಸಾಧಕರು ಅಂತಂದ್ರೆ ಇಲ್ಲಿರ್ತಕ್ಕಂಥ ತಂದೆ ತಾಯಂದ್ರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಮಕ್ಕಳಿಗೆ ಕನಸನ್ನ ಬಿತ್ತಿ, ನಿಮ್ಮ ಮಕ್ಕಳಿಗೆ ಈಗಲಿಂದಲೇ ನೀವೊಂದು ಕಲ್ಪನೆಯನ್ನು ಕೊಡ್ತಾ ಹೋಗಿ. ನೀನು ದೊಡ್ಡವನಾದ ಮೇಲೆ ಅಥವಾ ನೀನು ದೊಡ್ಡವಳಾದ ಮೇಲೆ ನೀನು ಚೆನ್ನಾಗಿ ಓದಿ ಜಿಲ್ಲಾಧಿಕಾರಿನೋ ತಹಶೀಲ್ದಾರೋ ಒಬ್ಬ ಉನ್ನತ ಪೊಲೀಸ್ ಅಧಿಕಾರಿನೋ ಏನೋ ಒಂದು ಆಗಬೇಕು ಅನ್ನೋ ಕನಸನ್ನ ನೀವು ದಯಮಾಡಿ ಬಿತ್ತಿ. ಯುವಕರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅಣ್ಣ, ಯುವತಿಯರಲ್ಲಿ ಕೇಳ್ಕೊಳ್ತೇನೆ, ನಾವೆಲ್ಲ ಜೀವನದಲ್ಲಿ ಒಂದ್ಸರ್ತಿ, ನಾನು ನಿಮ್ಮ ವಯಸ್ಸಿನವನೇ, ನಾವೆಲ್ಲ ಒಂದ್ಸರ್ತಿ ಅಂದೇ ಅಂತೀವಿ ಕಾಲೇಜ್ ದಿನಗಳಲ್ಲಿ. ಏನ್ ಅನ್ಕೊಂತೀವಿ ಅಂದ್ರೆ, ನಮ್ಮಪ್ಪ ಅಂಬಾನಿ ತರ ಚೆನ್ನಾಗಿ ಗಂಟು ಮಾಡಿಕ್ಕಿದ್ರೆ ನಾನೇ ಯಾಕೆ ಹಿಂಗಿರ್ಬೇಕು ಅನ್ಕಂತೀವ ಇಲ್ವಪ್ಪ? ಅನ್ಕಂತೀವಿ ತಾನೆ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಅನ್ಕೊಳ್ಳಾರ್ದಂತ ಬದುಕನ್ನ ನೀವು ಕಟ್ಕೊಡ್ಬೇಕು ಬಂಧುಗಳೇ. ದಯಮಾಡಿ ನಿಮ್ಮ ಕಲ್ಪನೆಯನ್ನ ಆನೆಯಷ್ಟು ಎತ್ತರ ದಪ್ಪ ಮಾಡ್ಕೊಳ್ಳಿ, ಜಿರಾಫೆಯಷ್ಟು ಎತ್ತರ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಸಾಧಕರಾಗಿ ಹೊರಹೊಮ್ಮಬೇಕು ನೀವು ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ನಿಮ್ಮ ರಕ್ತದ ಪರಿಚಯ ನಿಮ್ಗೆ ಒಂದ್ಸರ್ತಿ ನೆನಪು ಮಾಡ್ಕೊಡ್ತೇನೆ ನಾನು. ನಮ್ದೆಲ್ಲ ಯಾವ ರಕ್ತ ನಮ್ಮ ಮನೇಲಿ ಹರಿತಾ ಇರುವಂತದ್ದನ್ನ ಒಂದ್ಸರ್ತಿ ನೀವು ನೆನಪು ಮಾಡ್ಕೊಳ್ಬೇಕು. ಪ್ರಭು ಶ್ರೀರಾಮಚಂದ್ರನ ರಾಮನವಮಿ ಇನ್ನೇನು ಏಳನೇ ತಾರೀಕಿದೆ, ಏಳನೇ ತಾರೀಕು ತಾನೇ ರಾಮನವಮಿ? ಯಾರು ಶ್ರೀರಾ ಎಷ್ಟು ಆರನೇ ತಾರೀಕು. ಯಾರು ಶ್ರೀರಾಮ? ಶ್ರೀರಾಮಚಂದ್ರ ಪ್ರಭು ಯಾರು? ಆ ಭಗೀರಥ ಯಾರು?
ಭಗೀರಥ ನೀವು ಅಂತ ಒಪ್ತೀರ, ಕರೆಕ್ಟಾ? ಸಗರ, ಸಗರನ ಮಗ ಭಗೀರಥ ತನ್ನ ಪಿತೃಗಳಿಗೆ ಮೋಕ್ಷವನ್ನ ಕೊಡಿಸ್ಲಿಕ್ಕಾಗಿ ಭಗೀರಥ ತಪಸ್ಸನ್ನ ಮಾಡ್ತಾನೆ. ಬಹಳ ಕಠಿಣವಾದಂತ ತಪಸ್ಸು, ಕಠೋರವಾದಂತ ತಪಸ್ಸನ್ನು ಮಾಡಿ ದೇವಗಂಗೆಯನ್ನ ಭೂಮಿಗೆ ಇಳಿಸ್ತಾನೆ. ಆ ಗಂಗವ್ವ ಸುಮ್ಮನೆ ಬರಲಿಲ್ಲ. ನಾನೇನೋ ಇಳಿತೀನಪ್ಪ, ನನ್ನ ವೇಗ ತಡೆಯೋದಕ್ಕೆ ಈ ಭೂಮಿಗೆ ಆಗೋಲ್ಲ ಅಂತ ಹೇಳಿ ಆ ತಾಯಿ ತಿಳಿಸ್ತಾಳೆ. ನಾವ್ಯಾರಾದ್ರೂ ಏನ್ ಮಾಡ್ತೀವಿ? ಒಂದು ಪ್ರಯತ್ನ, ಎರಡು ಪ್ರಯತ್ನ, ಮೂರು ಪ್ರಯತ್ನ, ಇದಾಗಲ್ಲ ಬಿಡೋತ್ಲಾಗಿನ್ ಬಿಟ್ಬಿಡ್ತೀವಿ. ಭಗೀರಥ ಬಿಡ್ಲಿಲ್ಲ. ಯಾರು ಭಗೀರಥ? ನಿಮ್ಮ ಪೂರ್ವಜ, ನಿಮ್ಮ ತಾತ, ನಿಮ್ಮ ಮುತ್ತಾತ ಯಾರು ಅಂತಾರೆ ಅವ್ರ ಹಿಂದೆ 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 ಹೋಗ್ತಾರೆ. ಇಲ್ಲ ಒಂದ್ ಕಡೆ ಭಗೀರಥನ ಹತ್ರಕ್ಕೆ ಹೋಗ್ತೀವಿ ನಾವು, ಕರೆಕ್ಟಾ? ಅಂತ ಭಗೀರಥ ದೇವಗಂಗೆಯನ್ನ ಒಲಿಸ್ಕೊಂಡು ಭೂಮಿಗೆ ತರಬೇಕು ಅಂತ ಹೊರಟ್ರೆ ಮತ್ತೊಂದು ಅಗ್ನಿ ಪರೀಕ್ಷೆ. ನಾನ್ ಬಂದ್ರೆ ಈ ಭೂಮಂಡಲ ಕೊಚ್ಚೋಗುತ್ತೆ, ನೀನ್ ಹೆಂಗ ತಡಿಬಲ್ಲೆ ಅದನ್ನ ಅಂತ. ಮತ್ತೆ ಕಠಿಣವಾದ ತಪಸ್ಸಿ ಕೂರ್ತಾನೆ ಭಗೀರಥ. ತನ್ನ ಇಚ್ಛಾಶಕ್ತಿ, ತನ್ನ ಜ್ಞಾನಶಕ್ತಿ, ತನ್ನ ಕ್ರಿಯಾಶಕ್ತಿನ ಬಳಸ್ಕೊಂಡು ಪರಶಿವನನ್ನ ಒಲಿಸ್ಕೊಂಡು, ಪರಮೇಶ್ವರನನ್ನ ಒಲಿಸ್ಕೊಂಡು ಆ ಗಂಗೆ ಭೂಮಿಗೆ ಇಳಿದು ಬರುವಾಗ ಪರಮೇಶ್ವರ ತನ್ನ ಜಟೆಯನ್ನ ಬಿಚ್ಚಿ ಪರಮೇಶ್ವರನ ತಲೆಯ ಮುಖಾಂತರ ಗಂಗೆ ಇಳಿದು ದೇವಗಂಗೆ ಈ ಭೂಮಂಡಲಕ್ಕೆ ಬಂದು ನಮ್ಮ ಪಾಪ ತೊಳಿತಾ ಇದ್ದಾಳೆ ಇವತ್ತು ಅಂತಾರೆ. ಅದಕ್ಕೆ ಕಾರಣ ನಿಮ್ಮ ಪೂರ್ವಜ ಭಗೀರಥ. ಬಂಧುಗಳೇ, ಇವತ್ತು ವೇದಿಕೆ ಮೇಲೆ ನನ್ನ ಜೊತೆ ಆಗಮಿಸಿರ್ತಕ್ಕಂಥ ನಮ್ಮ ಮಾಡಾಳ ಚಂದ್ರಣ್ಣನವರು, ಹಾಗೇನೆ ಶಂಕರನಹಳ್ಳಿಯ ಸುಗಂಧರಾಜಣ್ಣ ಅವರು, ಕ್ಯಾತ್ನಹಳ್ಳಿಯ ನಮ್ಮ ರಾಜಣ್ಣವರು, ಹಾಗೇನೆ ನಮ್ಮ ಭದ್ರಮ್ಮನವರು, ಪಾರ್ವತಕ್ಕನವರು, ನಾವೆಲ್ಲ ಇವತ್ತು ನಿಮ್ಮ ಜೊತೆ ನಿಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಆ ಭಗೀರಥನ ಮುಂದಿನ ಪೀಳಿಗೆ, ಭಗೀರಥನ ವಂಶ ಯಾವುದು ಅಂತಂದ್ರೆ ಸೂರ್ಯವಂಶ. ಅವನ ಮುಂದಿನ ಪೀಳಿಗೆ ಬಂದ್ ಬರ್ತಾ ಹೋದ್ರೆ ಸಗರನ ಮಗ ಭಗೀರಥ, ಅವನ ಮಗ, ಅವನ ಮಗ, ಅವನ ಮಗ ಅಂತ ಬರ್ತಾ ಹೋದ್ರೆ ಹೀಗೆ ನಹುಷ ಚಕ್ರವರ್ತಿ, ಹಲವಾರು ಜನ ಆದ ನಂತರ ದಶರಥ ಮಹಾರಾಜ. ದಶರಥ ಮಹಾರಾಜನ ಮಗ ಯಾರು ಅಂತಂದ್ರೆ ಯಾರು? ಪ್ರಭು ಶ್ರೀರಾಮಚಂದ್ರ. ಅಲ್ಲಿ ಶ್ರೀರಾಮಚಂದ್ರ ಯಾರು? ಯಾರು ಶ್ರೀರಾಮಚಂದ್ರ? ಮತ್ತೆ ನೀವೇ, ನೀವೇ ಶ್ರೀರಾಮಚಂದ್ರ ಅಂತ ಪ್ರಭು ಶ್ರೀರಾಮಚಂದ್ರನ ಮಂದಿರ ಅಯೋಧ್ಯೆಯಲ್ಲಿ ಎರಡು ವರ್ಷದ ಹಿಂದೆ ಇವತ್ತು ಉದ್ಘಾಟನೆ ಆಗಿದೆ. ಬಂಧುಗಳೇ, ನಿಮ್ಮ ರಕ್ತದ ಪರಿಚಯ ನಾವು ಮಾಡ್ಕೊಳ್ಬೇಕು. ನಮ್ಮ ರಕ್ತ ಯಾವುದು ಅಂತ ನಮಗ್ ಗೊತ್ತಿರ್ಬೇಕು. ಇತಿಹಾಸ ಬಲ್ಲವನು ಮಾತ್ರ ಇತಿಹಾಸವನ್ನು ಸೃಷ್ಟಿ ಮಾಡಬಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತನ್ನ ಮರಿಬೇಡಿ.
ಯಾವ ಶ್ರೀರಾಮಚಂದ್ರನ ವಂಶಜರು ನಾವೆಲ್ಲ. ಇವತ್ತು ಶ್ರೀರಾಮ ಯಾರು ಅಂತ ಹೇಳಿ ನಮಗಿನ್ನೂ ಸರಿಯಾದಂತ ಕ್ಲಾರಿಟಿ ಇಲ್ಲ. ಭಗೀರಥ ಗೊತ್ತಾಗತ್ತೆ ನಿಮ್ಗೆ, ಶ್ರೀರಾಮ ಗೊತ್ತಾಗ್ತಿರಲ್ಲ. ಈಗ ಗೊತ್ತಾಯ್ತಲ್ವಾ? ಶ್ರೀರಾಮನ ವಂಶ ಬೇರೆ ಅಲ್ಲ, ಭಗೀರಥನ ವಂಶ ಬೇರೆ ಅಲ್ಲ. ನಮ್ಮಲ್ಲಿ ಹುಟ್ಟಿ ಬೆಳೆದು ಓಡಾಡದಂಥವ್ರೇ ದೇವರಾಗಿದ್ದು. ಈಗ ನಿನ್ನೆ ತಾನೇ ನಮ್ಮ ಅಮ್ಮನಟ್ಟಿಯ ತಾಯಿ ಗಂಗಮಾಳಿಕಾ ದೇವಿಯವರ ಜಾತ್ರಾ ಮಹೋತ್ಸವಕ್ಕೆ ನಾನು ಹೋಗಿದ್ದೆ. ಆ ತಾಯಿ ಗಂಗಮಾಳವ್ವ ಯಾರು ಅಂತಂದ್ರೆ, ಹಿಂದೆ ಯಾವುದೋ ಒಂದು ಕಾಲದಲ್ಲಿ ನಮ್ಮ ನಡುವೆ ನಿಮ್ ನಡುವೆ ಈಗ ಹೆಂಗೆ ನಮ್ಮ ಭದ್ರಮ್ಮನವರು ಪಾರ್ವತಕ್ಕನವರು ಇಲ್ಲಿ ಕುಂತಿದ್ದಾರೆ, ಹಲವಾರು ಜನ ತಾಯಂದ್ರು ಇಲ್ಲಿ ಕೂತಿದ್ದಾರೆ. ಇದೇ ತರ ಗ್ರಾಮದಲ್ಲಿ ಓಡಾಡಿ ಬೆಳೆದಂತವ್ರು ಇವತ್ತು ದೇವರಾಗಿದೆ. ಅವ್ರ ಜಾತ್ರಾ ಮಹೋತ್ಸವ ನಾವು ಮಾಡ್ತಾ ಇದ್ದೇವೆ. ಇವತ್ತು ಆ ತಾಯಿ ಅಂತರ್ಗಟ್ಟೆ ಕರಿಯಮ್ಮ ಇರ್ಬೋದು, ಕಂಬದ ರಂಗನಾಥ ಸ್ವಾಮಿ ಇರ್ಬೋದು, ಇವ್ರು ಯಾರು ಮೇಲಿಂದ ಬಂದವರಲ್ಲ, ನಮ್ಮ ನಡುವೆ ಇದ್ದವರು. ನಮ್ಮಲ್ಲಿರ್ತಕ್ಕಂಥ ಒಳ್ಳೆತನ ಜಾಗೃತಿ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರಲ್ಲೂ ಎರಡು ಇರುತ್ತೆ, ಒಂದು ಜೀವಾತ್ಮ, ಒಂದು ಪರಮಾತ್ಮ ಅಂತ ಹೇಳಿ ಕರೀತಾರೆ. ನೀವು ಒಂದನ್ನ ಗಮನಿಸಿ, ನೀವೇನಾದ್ರೂ ತಪ್ಪು ಕೆಲಸ ಮಾಡುವಾಗ ಮನಸ್ಸು ಎರಡು ತರ ಇರುತ್ತೆ. ಉದಾಹರಣೆಗೆ ಏನೋ ಒಂದು ಸಣ್ಣ, ಎಲ್ಲರ ಜೀವನದಲ್ಲಿ ನಡೆದಿದೆ ಅಂತ ಒಂದು ಸಣ್ಣ ಉದಾಹರಣೆ ಹೇಳೋದಾದ್ರೆ, ನಾವ್ ಯಾರ್ದಾರು ನಮ್ಮ ಪಕ್ಕದಲ್ಲಿರೋ ಜೇಬಿ ಕೈ ಹಾಕಿದ್ರೆ, ಏನಾದ್ರು ದುಡ್ಡು ಗಿಡ್ ತಗೊಳಕ್ ಹೋದ್ರೆ ಒಂದ್ ಮನ್ಸು ಹೇಳುತ್ತೆ, ನಮ್ ಜೊತೆನೆ ಇರ್ತಾನೆ ನಮ್ ಸ್ನೇಹಿತ ಕಣಯ್ಯ, ಯಾಕಯ್ಯ ಇದನ್ ತೆಗಿಬೇಕು, ಬೇಡ ಬಿಟ್ಬಿಡು ಅನ್ನತ್ತೆ. ಇನ್ನೊಂದ್ ಮನ್ಸು ಹೇಳುತ್ತೆ, ಅವಂಗೆ ಮುದಾತ್ತಾಳ, ಅವಂಗೂ ಒಂದ್ ಕ್ವಾರ್ಟರ್ ಕೊಡ್ಸಿದ್ರಾಯ್ತು, ಒಟ್ಟಿಗೆ ಕುಡಿದ್ರಾಯ್ತು ಅಂತ ಇನ್ನೊಂದ್ ಮನ್ಸು ಹೇಳುತ್ತೆ. ಸತ್ಯನೇ ಸುಳ್ಳ ಅದು? ಇದೇ ಜೀವಾತ್ಮ ಪರಮಾತ್ಮ. ಯಾರು ಒಳ್ಳೇದನ್ನ ಹೇಳ್ತಾರೆ ಅದು ಪರಮಾತ್ಮ, ಯಾವುದು ಕೆಟ್ಟದ್ ಮಾಡು ಪರವಾಗಿಲ್ಲ ಅಂತ ಹೇಳುತ್ತೆ ಅದು ಜೀವಾತ್ಮ. ನಾವೇನು ಈ ಜಾತ್ರಾ ಮಹೋತ್ಸವ ಮಾಡ್ತಾ ಇದ್ದೀವಿ, ಆ ಜಾತ್ರೆ ಮಹೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳ ಉದ್ದೇಶ ಏನು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಪರಮಾತ್ಮನನ್ನ ಜಾಗೃತಿಗೊಳಿಸ್ಕೊಳ್ಳೋದೇ ಆಗಿರುತ್ತೆ. ಬಂಧುಗಳೇ ಬಂಧುಗಳೇ ನಿಮ್ಮಲ್ಲಿ ನಾನು ಬಹಳ ಪ್ರಾಮಾಣಿಕವಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಳೆದ ಲೋ ವಿಧಾನಸಭಾ ಚುನಾವಣೆಯಲ್ಲಿ ಎಂಬತ್ತು ಸಾವಿರ ಮತಗಳನ್ನ ಪಡೆದು ನಾನು ಸೋಲಿನ ಮುಖ ನೋಡ್ಬೇಕಾಗಿ ಬಂತು. ಬಹುಶಃ ಅರಸೀಕೆರೆ ಇತಿಹಾಸದಲ್ಲ, ಈ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ನೀವು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಸೋತಂತ ವ್ಯಕ್ತಿ ಇಷ್ಟು ಓಡಾಟ, ಜನಗಳ ನಡುವೆ ಒಡನಾಟ ಇಟ್ಕೊಂಡಿರುವಂತದ್ದು ನಾನು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ. ಅಕ್ಕಪಕ್ಕದ ವಿಧಾನಸಭಾ ಕ್ಷೇತ್ರಗಳನ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ, ನಾನು ನಿಮ್ಮ ಮನೆ ಮಗ, ನಿಮ್ಮ ಕಷ್ಟ ಸುಖಗಳಿಗೆ ಇಪ್ಪತ್ನಾಲ್ಕು ಇಂಟು ಏಳು ನಿಮ್ ಜೊತೆ ಇದ್ದು ನಿಮ್ಮ ಸೇವೆ ಮಾಡಬೇಕು ಅಂತೇಳಿ ನಾನು ಬಂದಿದ್ದೇನೆ. ಬಂಧುಗಳೇ, ಇವತ್ತು ಈ ಜಾತ್ರಾ ಮಹೋತ್ಸವದಲ್ಲಿ ನನಗೆ ಬಹಳ ಸಂತೋಷದ ಸಂಗತಿ ಏನು ಅಂತಂದ್ರೆ, ಯುವಕರು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೇವೆ. ಬಹುಶಃ ಧಾರ್ಮಿಕ ಕಾರ್ಯಕ್ರಮಗಳನ್ನ ಇವತ್ತು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇರುವಂತದ್ದೇ ಯುವಕರು ಹಿರಿಯರ ಮಾರ್ಗದರ್ಶನದಲ್ಲಿ ನೀವು ತಗೊಂಡು ಹೋಗ್ತಾ ಇದ್ದೀರಿ. ಒಂದು ಮಾತು ನೆನಪಿರ್ಲಿ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವರ ನಿಂತು ನಂಬುವನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಒಂದು ಶರಣರ ವಚನ ಇದೆ. ಇದರ ಅರ್ಥ ಇಷ್ಟೇ, ಹುತ್ತ ಬಡಿದ್ರೆ ಹಾವು ಸಾಯೋದಿಲ್ಲ, ಅಘೋರ ತಪಸ್ಸನ್ನ ಮಾಡಿದ್ರೆ ಏನು, ನಮ್ಮ ಅಂತರಂಗ ಆತ್ಮಶುದ್ಧಿ ಇಲ್ಲ ಅಂತಂದ್ರೆ ನಮ್ಮನ್ನು ಯಾರು ನಂಬೋದಿಲ್ಲ, ಆ ಭಗವಂತ ನಮ್ಮನ್ನು ಆಶೀರ್ವಾದ ಮಾಡೋದಿಲ್ಲ ಅಂತ ಹೇಳಿ ಇದರ ಅರ್ಥ. ದಯಮಾಡಿ ತೋರಿಕೆಯ ಆಡಂಬರದ ಆಚರಣೆ ಆಗದೆ ಇದು ಶಾಶ್ವತವಾಗಿ ಇವತ್ತೊಂದು ತೀರ್ಮಾನ ನೀವು ತಗೊಳ್ಳೇಬೇಕು. ಯಾರು ಕೃಷಿ ಮಾಡ್ತಾ ಇದ್ದೀರಿ, ಮುಂದಿನ ವರ್ಷ, ಈ ವರ್ಷ ನಾವು ವರ್ಷಕ್ಕೆ ಹತ್ತು ಲಕ್ಷ ದುಡಿದ್ರೆ ಮುಂದಿನ ವರ್ಷ ಹದಿನೈದು ಲಕ್ಷ ದುಡಿತೀನಿ ಅನ್ನೋ ಸಂಕಲ್ಪ ನೀವು ಇವತ್ತು ಮಾಡಬೇಕು. ಇಲ್ಲಿರ್ತಕ್ಕಂಥ ತಾಯಂದ್ರಿಗೆ, ನಿಮ್ಮ ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಧರ್ಮ, ನಿಮ್ಮ ಕೈ ಹಿಡಿದು ಬಂದಿರತಕ್ಕಂಥ ನಿಮ್ಮ ಧರ್ಮ ಪತ್ನಿಗೆ ಮುಂದಿನ ವರ್ಷ ಜಾತ್ರೆಗೆ ಒಂದೊಳ್ಳೆ ಚಿನ್ನದ ನಕ್ಲೇಸೋ ಸರಣೋ ಬಳೆನೋ ಮಾಡಿಸ್ಕೊಡ್ತೀನಿ ಅನ್ನೋ ಸಂಕಲ್ಪ ನೀವು ಮಾಡ್ಬೇಕು. ಮಾಡ್ತೀರಾ? ಮಾಡ್ತೀರಾ ಮಾಡಲ್ವಾ? ಒಂದು ಲಕ್ಷ ಆಗ್ಲಿ ಕಣಯ್ಯ, ದುಡಿತೀನಿ ಅನ್ನೋ ಧೈರ್ಯ ಇರಬೇಕು. ಈಗ ಮನೆಯಲ್ಲಿ ನಿಮಗೋಸ್ಕರ ಒಂದು ಜೀವ ಕಾಯ್ತಾ ಇರುತ್ತೆ ಅಂತಂದ್ರೆ ಅವ್ರಿಗೆ ಹೊರಗಿನ ಜಗತ್ತಿಲ್ಲ ತಾಯಂದ್ರಿಗೆ. ನಮ್ಮ ಯಜಮಾನ್ರಿಗೋ ನನ್ನ ಮಕ್ಳಿಗೋ ರುಚಿ ರುಚಿಯಾಗಿ ಅಡುಗೆ ಮಾಡಾಕ್ಬೇಕು, ಅವ್ರು ಬಂದು ಊಟ ಮಾಡಿ ನೆಮ್ಮದಿಯಿಂದ ಕಣ್ಮುಚ್ಚಿ ನಿದ್ದೆ ಮಾಡ್ಬೇಕು, ಅವ್ರು ಬಂದಾಗ ಮನೆ ಬಾಗಿಲು ಗುಡ್ಸಿರ್ಬೇಕು, ರಂಗೋಲಿ ಹಾಕಿರ್ಬೇಕು. ನಿಮಗೂ ನೀವು ಬಂದಾಗ ನಿಮ್ಗೆ ಬೇಸರ ಆಗ್ಬಾರ್ದು, ಹೊರಗಿನ ಯಾವುದೇ ಬೇಸರ ಮನೆ ಒಳಗೆ ಅವ್ರಿಗೆ ಕಾಣಬಾರ್ದು ಅಂತೇಳಿ ನಿಮ್ಮನ್ನ ಹಗಲು ಇರುಳು ಯಾವ್ದಾದ್ರು ಜೀವ ನಿಮ್ ಬಗ್ಗೆ ಧ್ಯಾನಿಸ್ತಾ ಇರುತ್ತೆ ಅಂತಂದ್ರೆ ಅದು ನಿಮ್ಮ ತಾಯಿ, ಅದು ನಿಮ್ಮ ಧರ್ಮಪತ್ನಿ, ಅದು ನಿಮ್ಮ ಮಕ್ಕಳು ಅನ್ನೋದನ್ನ ಮರಿಬೇಡಿ ಬಂಧುಗಳೇ. ಬಂಧುಗಳೇ, ಈ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಒಂದೊಳ್ಳೆ ವಿಚಾರವನ್ನ ನೀವು ಸಂಕಲ್ಪವಾಗಿ ತೆಗೆದುಕೊಳ್ಳಿ. ಒಂದೊಳ್ಳೆ ವಿಷಯವಾಗಿ ನಿಮ್ಮ ಒಂದು ದೃಢ ಸಂಕಲ್ಪವನ್ನು ನೀವು ತೀರ್ಮಾನ ಮಾಡಿ. ನೀವು ಮಾಡಿದ್ರಿ ಅಂತ ನಂಬೋದಾ? ನಂಬೋದು ಅನ್ನೋದಾದ್ರೆ ಒಂದ್ಸರ್ತಿ ತಾಯಿ ಭಾರತ್ ಮಾತೆಗೆ ಜೈಕಾರ ಕೂಗ್ಬೋದಾ? ಕೂಗ್ಬೋದೇನಣ್ಣ? ಕೂಗ್ಬೋದೇನ್ರವ? ಯಾರಿಗೆ ಮುಂದಿನ ವರ್ಷ ನೆಕ್ಲೆಸ್ಸು ಸೀರೆ ಬಳೆ ಬೇಕು ಅನ್ನೋರು ಜೈಕಾರ ಜೋರಾಗಿ ಕೂಗಬೇಕು. ಆಗ್ಬೋದಾ? ಎರಡೂ ಕೈ ಎತ್ತಿ ತಾಯಿ ಭಾರತ್ ಮಾತೆಗೆ ಜೈಕಾರ ಕೂಗ್ಬೋದಾ? ಬೋಲೋ ಭಾರತ್ ಮಾತಾ ಕಿ. ಎರಡೂ ಕೈ ಎತ್ತಿ ಬೋಲೋ ಭಾರತ್ ಮಾತಾ ಕಿ. ನೋಡೋಣ, ತಾಯಂದ್ರೆ ಯಾಕೋ ಬೇರೆ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಜೈಕಾರ ಕೂಗಿದ್ರೆ, ಅಕಸ್ಮಾತ್ ಮುತ್ತುದ್ರಿದ್ರೆ ಅದನ್ನ ಹಾಕೊಂಡು ಬರಕ್ ನಾವು ತಯಾರಿದ್ದೀವಿ. ಒಂದ್ಸಲಿ ಏನು ಆಗಲ್ಲವ್ವ, ಎರಡೂ ಕೈ ಎತ್ತಿ ಭಾರತ್ ಮಾತೆಗೆ ಜೈಕಾರ ಕೂಗಿದ್ರೆ ಇನ್ನೂ ಆ ಅಂತರ್ಘಟ್ಟಮ್ಮ ಆಶೀರ್ವಾದ ಮಾಡಿ ಬಹುಶಃ ಮುಂದ್ ವರ್ಷ ಒಂದೊಂದು ಹೇಳಿದೀನಿ, ಎರಡೆರಡು ಸಿಗ್ಬೋದೇನೋ ಯಾರಿಗ್ ಗೊತ್ತು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಾಯಿ ಅಂತರ್ಗಟ್ಟೆ ಕರಿಯಮ್ಮಂಗೆ.